ನಮಸ್ಕಾರ. KSET ವಿದ್ಯಾರ್ಥಿಗಳಿಗಾಗಿ ಕೆಲವೊಂದು ವಿಷಯಗಳನ್ನ ಶೇರ್ ಮಾಡ್ಕೋತಾ ಇದ್ದೀನಿ. ಯಾರು ಈಗಾಗಲೇ ಪ್ರಥಮ ವರ್ಷ ಅಥವಾ ದ್ವಿತೀಯ ವರ್ಷದ ಸ್ನಾತಕೋತ್ತರ ಪದವಿಯಲ್ಲಿ ಓದ್ತಾ ಇರೋವಂಥವ್ರು, ಅಥವಾ ಈಗಾಗಲೇ ಮಾಸ್ಟರ್ ಡಿಗ್ರಿ ಕಂಪ್ಲೀಟ್ ಮಾಡಿಕೊಂಡು KSET exam ತಗೋಬೇಕು ಅಂತ ಅಂದ್ಕೊಳ್ತಾ ಇರೋರು, ಅಥವಾ ಈಗಾಗಲೇ ಸಾಕಷ್ಟು ಬಾರಿ KSET ಬರೆದಿದ್ದು ಕೂಡ ಕ್ಲಿಯರ್ ಆಗಿಲ್ಲ ಯಾಕೆ ಅಂತ ಥಿಂಕ್ ಮಾಡೋ ಅಂತ ಅವ್ರಿಗೆ ಈಗ ನಾನು ಹೇಳುವಂಥ ವಿಷಯಗಳು ಹೆಲ್ಪ್ ಆಗ್ಬೋದು ಅನ್ನೋ ದೃಷ್ಟಿಯಿಂದ ಶೇರ್ ಮಾಡ್ಕೋತಾ ಇದ್ದೀನಿ. ಇವುಗಳನ್ನ ನಾನು ಈಗಾಗಲೇ ಎರಡು ವಿಷಯದಲ್ಲಿ KSET exam clear ಮಾಡಿದ ಅನುಭವ ಹಾಗೂ ಇತರ ಮೂಲಗಳಿಂದ ಕೆಲವೊಂದು ಆಧಾರಗಳನ್ನ ಇಟ್ಕೊಂಡು ನಾನು ನನ್ನ ಎಕ್ಸ್ಪೀರಿಯೆನ್ಸ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೋತಾ ಇದ್ದೀನಿ. ಇವುಗಳಲ್ಲಿ ಯಾರಿಗಾದರೂ ಉಪಯೋಗ ಆಗಿ ಯಾರಾದರೂ ಒಬ್ಬರು KSET exam clear ಮಾಡಿ ಕಾಮೆಂಟ್ ಮಾಡಿದ್ರೆ ಖಂಡಿತ ನನ್ನ ಒಂದು ಪ್ರಯತ್ನ ಸಾರ್ಥಕ ಆಗುತ್ತೆ ಅಂತ ಹೇಳ್ತಾ ನಾನು ಹೇಳಬೇಕು ಅಂದ್ಕೊಂಡಿರೋಂಥ ವಿಚಾರಗಳನ್ನ ಶೇರ್ ಮಾಡೋದಕ್ಕೆ ಪ್ರಾರಂಭ ಮಾಡ್ತಾಯಿದ್ದೀನಿ. ನೀವು ಇದೇ ಮೊದಲ ಬಾರಿ ನಮ್ಮ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದೆ ತಿಳಿಸುವಂಥ ಮಾಹಿತಿ ಇಷ್ಟ ಆದರೆ ಶೇರ್ ಮಾಡಿ. ಮೊದಲನೇದಾಗಿ KSET exam clear ಮಾಡಬೇಕು ಅಂತ ಅಂದ್ಕೊಂಡಿರೋಂಥ ವಿದ್ಯಾರ್ಥಿಗಳು ತಾವು ಸ್ನಾತಕೋತ್ತರ ಪದವಿ ಮುಗಿಸಿರುವಂಥ ವಿಷಯ ಹಾಗೂ ಪತ್ರಿಕೆ ಒಂದಕ್ಕೆ ಸಂಬಂಧಪಟ್ಟ ಹಾಗೆ ವಿಷಯಗಳನ್ನು ಸಮಗ್ರವಾಗಿ ಹಾಗೂ ಉಪಯುಕ್ತವಾದ ಆಧಾರಗಳಿಂದ ಮಾಹಿತಿಯನ್ನು ಸಂಗ್ರಹಿಸಿ ವ್ಯಾಸಂಗವನ್ನು ಪ್ರಾರಂಭ ಮಾಡಬೇಕಾಗುತ್ತೆ. ನಾನು ಮುಂದಿನ ವಿಡಿಯೋಗಳಲ್ಲಿ ಪತ್ರಿಕೆ 1 ಹಾಗೂ ಪತ್ರಿಕೆ 2 ರಾಜ್ಯಶಾಸ್ತ್ರ ಮತ್ತು ಇತಿಹಾಸ ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಹೇಗೆ ಪ್ರಿಪೇರ್ ಆಗಬೇಕು ಅನ್ನೋದನ್ನು ತಿಳಿಸ್ಕೊಡ್ತೀನಿ. ಈ ವಿಡಿಯೋದಲ್ಲಿ ಕೇವಲ ಜನರಲಾಗಿ ಮಾತಾಡ್ತಾ ಇದ್ದೀನಿ. ಯಾವ ಪಾಯಿಂಟ್ಸ್ ಬಗ್ಗೆ ನಾವು ಗಮನ ಕೊಡಬೇಕು, ಯಾವ ಅಂಶಗಳ ಬಗ್ಗೆ ಹೆಚ್ಚು ಕಾನ್ಸಂಟ್ರೇಟ್ ಮಾಡಿ ಓದಿದ್ರೆ ನಾವು ಸಕ್ಸಸ್ ಆಗ್ಬೋದು ಅನ್ನೋದಷ್ಟೇ ತಿಳಿಸ್ಕೊಡ್ತೀನಿ. ಅಥವಾ ಬೇರೆ ಭಾಷೆಗಳಲ್ಲಿಯೂ ಕೂಡ ನಿಮಗೆ ಯಾವುದಾದ್ರೂ ನಿಮ್ಮ ಪೇಪರ್ 2 ಬೇರೆದಾಗಿರುತ್ತೆ, ಎಕನಾಮಿಕ್ಸ್, ಸೋಷಿಯಾಲಜಿ, ಈ ಥರ ಯಾವುದಾದ್ರು ನಿಮ್ಮ ಪೇಪರ್ಗೂ ಕೂಡ ಸಲಹೆಗಳು ಅಥವಾ ಈ ರೀತಿ ವಿಚಾರಗಳು ಬೇಕಿದ್ದರೆ ಕಾಮೆಂಟ್ ಮಾಡಿ, ನಾನು ಅದನ್ನು ಕೊಡಿಸೋ ಅಂಥ ಪ್ರಯತ್ನ ಮಾಡ್ತೇನೆ. ಮೊದಲನೇ ಒಂದು ಅಂಶ, ಪಠ್ಯಕ್ರಮವನ್ನು ಮನದಟ್ಟು ಮಾಡಿಕೊಳ್ಳುವುದು. Keep the syllabus in your mind. ಮೊದಲು ನಾವೇನು ಮಾಡಬೇಕು, ಪೇಪರ್ 1 ಹಾಗೂ ಪೇಪರ್ 2 ಎರಡೂ ಪತ್ರಿಕೆಗಳ ಪಠ್ಯಕ್ರಮವನ್ನು ಅನಲೈಸ್ ಮಾಡ್ಕೋಬೇಕು, ಅದನ್ನು ಅರ್ಥ ಮಾಡ್ಕೋಬೇಕು. ಅರ್ಥ ಮಾಡಿಕೊಂಡ ನಂತರ ನೆನಪಿನಲ್ಲಿ ಇಟ್ಕೊಂಡ್ರೆ ಬಹಳ ಒಳ್ಳೆಯದು. ಆ ಸಿಲೆಬಸ್ಸನ್ನು ನಾವು ಮೈಂಡಲ್ಲಿ ಇಟ್ಕೋಬೇಕು. ಯಾಕೆ ಅಂದರೆ ಒಂದು ನ್ಯೂಸ್ ನೋಡ್ತಾ ಇರ್ತೀವಿ, ಅಥವಾ ಪೇಪರ್ ಓದ್ತಾ ಇರ್ತೀವಿ, ಅಥವಾ ಈ ಸೋಷಿಯಲ್ ಮೀಡಿಯಾಗಳಲ್ಲಿ ಏನೋ ನೋಡ್ತಾ ಇರ್ತೀವಿ, ಅಥವಾ ಯೂಟ್ಯೂಬ್ ನೋಡ್ತಾ ಇರ್ತೀವಿ. ಇಂಥ ಟೈಮಲ್ಲಿ ನಮ್ಮ ಪಠ್ಯಕ್ರಮಕ್ಕೆ ಸಂಬಂಧಪಟ್ಟಿರುವಂತಹ ಯಾವುದಾದ್ರೂ ವಿಷಯ ಬಂದರೆ ಅದನ್ನು ನಾವು ನಮ್ಮ ಪಠ್ಯಕ್ರಮಕ್ಕೆ ಲಿಂಕ್ ಮಾಡಿಕೊಂಡು ಓದಬಹುದು. ಆದ್ದರಿಂದ ಪಠ್ಯಕ್ರಮವನ್ನು ನಾವು ಮೈಂಡಲ್ಲಿ ಇಟ್ಕೊಂಡ್ರೆ ಸ್ವಲ್ಪ ಕೆಲಸ ಮುಗ್ದ ಹಾಗೆ. ಸೊ ಫಸ್ಟು ಸಿಲೆಬಸ್ ಅರ್ಥ ಮಾಡ್ಕೊಂಡ ನಂತರ ನಾವು ಎಲ್ಲ ವ್ಯಾಸಂಗವನ್ನು ಮುಂದುವರಿಸಬೇಕು. ನೆಕ್ಸ್ಟ್ ಪಾಯಿಂಟ್ ಬಗ್ಗೆ ನಾನು ಹೇಳೋದಾದರೆ, ವಿಭಿನ್ನ ಲೇಖಕರ ಪುಸ್ತಕಗಳನ್ನು ಓದಬೇಕು. Refer various authors books. ಯಾಕೆ ಹೇಳ್ತಾ ಇದ್ದೀನಿ ಈ ಅಂಶವನ್ನು ಅಂದರೆ, ಎಕ್ಸ್ ಅನ್ನುವಂತಹ ಲೇಖಕ ಬರೆದಿರೋ ಪುಸ್ತಕದಲ್ಲಿ ಇರುವಂಥ ಮಾಹಿತಿ ವೈ ಲೇಖಕ ಬರೆದಿರೋ ಅಂಥ ಪುಸ್ತಕದಲ್ಲಿ ಬಿಟ್ಟೋಗಿರುತ್ತೆ. ಹಾಗೆ ವೈ ಲೇಖಕ ಬರೆದಿರೋವಂಥ ಪುಸ್ತಕದಲ್ಲಿ ಬಿಟ್ಟೋಗಿರುವಂತಹ ಮಾಹಿತಿ ಎಕ್ಸ್ ಅನ್ನುವಂತಹ ಲೇಖಕ ಬರೆದಿರೋ ಪುಸ್ತಕದಲ್ಲಿ ಸಿಗುತ್ತೆ. ಆದ್ದರಿಂದ ನೀವು ವಿಭಿನ್ನ ಲೇಖಕರು ಬರೆದಿರುವಂತಹ ಪುಸ್ತಕಗಳನ್ನು ಓದುವುದು ಬಹಳ ಅನುಕೂಲ. ಉದಾಹರಣೆಗೆ ರಾಜ್ಯಶಾಸ್ತ್ರವನ್ನು ನಾನು ತಗೊಂಡು ಹೇಳೋದಾದರೆ, KJ Suresh ಅವರು, ಹಾಗೆ PS Gangadhar ಅವರು, ಪೂರ್ಣಿಮಾ ಸುರೇಶ್ ಕುಮಾರ್ ಅವರು ಕೂಡ ಪುಸ್ತಕಗಳನ್ನು ಬರೀತಾರೆ. ಈ ಎಲ್ಲರ ಪುಸ್ತಕಗಳನ್ನು ನಾವು ಓದಿದಾಗ ಒಂದೊಂದು ಹೊಸ ಹೊಸ ವಿಚಾರಗಳು ನಮಗೆ ಗೊತ್ತಾಗ್ತವೆ. ಆದ್ದರಿಂದ ವಿಭಿನ್ನ ಲೇಖಕರ ಪುಸ್ತಕಗಳನ್ನು ಓದಬೇಕು. ಕೇವಲ ಪುಸ್ತಕಗಳ ಮೇಲೆ ಅವಲಂಬನೆ ಆಗಬೇಡಿ. Don't depend on only books. KSET exam ಹೇಗಿದೆ ಅಂದರೆ, ನಾವು PUC, degree ಹಾಗೆ ಮಾಸ್ಟರ್ ಡಿಗ್ರಿಗಳಲ್ಲಿ ಜಸ್ಟ್ ಒಂದು ಸಿಲೆಬಸ್ ಇರುತ್ತೆ. ಆ ಸಿಲೆಬಸ್ಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಲೇಖಕರು ಬರೆದಿರೋಂಥ ಬುಕ್ಸ್ ಇರುತ್ತೆ. ಅದನ್ನ ರೆಫರ್ ಮಾಡಿ ನಾವು ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಬಹುದು. ಆದರೆ KSET exam ಒಂದೇ ರೀತಿ ಪ್ರಶ್ನೆಗಳನ್ನು ಕೇಳೋದಿಲ್ಲ. ನೀವು ಬುಕ್ಸ್ ಓದೋದ್ರ ಜೊತೆ ಜೊತೆಯಲ್ಲೇ ಯೂಟ್ಯೂಬ್ ಚಾನಲ್ಗಳನ್ನ ರೆಫರ್ ಮಾಡಬೇಕಾಗುತ್ತೆ. ಕೆಲವೊಂದು ವೆಬ್ಸೈಟ್ಗಳನ್ನು ಕೂಡ ವಿಸಿಟ್ ಮಾಡಬೇಕಾಗುತ್ತೆ. ಸಂಬಂಧಪಟ್ಟ ವಿಷಯ ಅಥವಾ ಅಂಕಿ ಅಂಶಗಳನ್ನ ನಾವು ಅರ್ಥ ಮಾಡ್ಕೋಬೇಕಾದ್ರೆ ಅದಕ್ಕೆ ಸಂಬಂಧಪಟ್ಟಂಥ ವೆಬ್ಸೈಟ್ ಹಾಗೂ ಇತರೆ ಮೂಲಗಳಿಂದ ನಾವು ಮಾಹಿತಿಯನ್ನು ತಗೊಳೋದು ಅನಿವಾರ್ಯವಾಗುತ್ತೆ. ನಾನು ಪತ್ರಿಕೆ 2ಗೆ ಸಂಬಂಧಪಟ್ಟ ಹಾಗೆ ರಾಜ್ಯಶಾಸ್ತ್ರ ವಿಷಯದ ಬಗ್ಗೆ ತಿಳಿಸ್ಕೊಡೋವಂಥ ಟೈಮಲ್ಲಿ ರಾಜ್ಯಶಾಸ್ತ್ರಕ್ಕೆ ಉಪಯೋಗ ಆಗಿರುವಂತಹ ಸಾಕಷ್ಟು ಯೂಟ್ಯೂಬ್ ಚಾನಲ್ಗಳು ಹಾಗೆ ಸಾಕಷ್ಟು ವೆಬ್ಸೈಟ್ಗಳನ್ನು ಕೂಡ ತಿಳಿಸ್ಕೊಡ್ತೀನಿ. ಅವಶ್ಯಕತೆ ಇರೋ ಅಂಥವ್ರು ನಮ್ಮ ಚಾನಲ್ನ ಫಾಲೋ ಮಾಡಿ, ನೆಕ್ಸ್ಟ್ ವಿಡಿಯೋಗಾಗಿ ವೆಯ್ಟ್ ಮಾಡಿ. ಆದ್ದರಿಂದ ನಾವು ಎಷ್ಟೋ ಸರ್ತಿ ನ್ಯೂಸ್ ನೋಡಬೇಕಾದ್ರೂ ಕೂಡ KSET ಎಕ್ಸಾಮ್ಗೆ ಉಪಯೋಗ ಆಗಿರುವಂತಹ ಮಾಹಿತಿ ಸಿಗುತ್ತೆ. ನಾನು ಈಗಾಗಲೇ ಹೇಳ್ದಾಗೆ ಸಿಲೆಬಸ್ ನಮ್ಮ ಮೈಂಡಲ್ಲಿದ್ದರೆ ಯಾವ ಅಂಶ ಎಲ್ಲಿಗೆ ಉಪಯೋಗ ಆಗುತ್ತೆ ಅನ್ನೋದು ನಮಗೆ ಅರ್ಥ ಆಗುತ್ತೆ. ಅಥವಾ ಪೇಪರ್ 1ಕ್ಕೆ ಸಂಬಂಧಪಟ್ಟ ಹಾಗೆ ಯಾವುದಾದ್ರೂ ಹೊಸ ಡೆವಲಪ್ಮೆಂಟ್ ಆಗಿರುತ್ತೆ, ಅಥವಾ ಯಾವುದಾದ್ರೂ ಹೊಸ ಹೊಸ ಸಾಫ್ಟ್ವೇರ್ಗಳು ಬರ್ತಾ ಇರ್ತವೆ. ಅದರಲ್ಲಿ ನಿಮಗೆ ಕಮ್ಯುನಿಕೇಷನ್ ಸಂಬಂಧಪಟ್ಟ ಹಾಗೆ ಒಂದು ಅಧ್ಯಾಯ ಇದೆ, ಹಾಗೆ ಕಂಪ್ಯೂಟರ್ ಸಂಬಂಧಪಟ್ಟ ಹಾಗೆ ಇದೆ. ಇದರಲ್ಲಿ ಆಗುವಂತಹ ಹೊಸ ಹೊಸ ಬದಲಾವಣೆಗಳು ನಾವು ಅರ್ಥ ಮಾಡ್ಕೊಳೋದಕ್ಕೆ ಅನುಕೂಲ ಆಗುತ್ತೆ. ಆದ್ದರಿಂದ ಕೇವಲ ಪುಸ್ತಕಗಳನ್ನು ಓದದೆ ಅವುಗಳ ಜೊತೆಯಲ್ಲಿ ಇತರೆ ಮೂಲಗಳಿಂದನೂ ಕೂಡ ನೀವು ಮಾಹಿತಿಯನ್ನು ಸಂಗ್ರಹಣೆ ಮಾಡೋದು ಬಹಳ ಅನಿವಾರ್ಯವಾಗಿದೆ. ಮುಂದಿನ ಅಂಶದ ಬಗ್ಗೆ ನಾವು ಗಮನ ಕೊಡೋದಾದರೆ, ಹಿಂದಿ ಅಥವಾ ಇಂಗ್ಲೀಷ್ ಭಾಷೆಗಳನ್ನು ಕಲಿಯೋದು ಬಹಳ ಅನಿವಾರ್ಯ.
Learn Hindi or English language. ಇದೇನಪ್ಪ KSET exam ಕನ್ನಡದಲ್ಲೇ ಇರುತ್ತಲ್ಲ, ಯಾಕೆ ಹಿಂದಿ ಇಂಗ್ಲೀಷ್ ಕಲಿಬೇಕು ಅಂತ ಹೇಳ್ತಾ ಇದ್ದಾರೆ ಅಂತ ಅಂದ್ಕೋಬೇಡಿ. ನಮಗೆಲ್ಲ ಕನ್ನಡದ ಮೇಲೆ ಅಭಿಮಾನ ಇದ್ದೇ ಇರುತ್ತೆ, ಅದು ಇರಲೇಬೇಕು. ಆ ಮಿತಿಯನ್ನು ದಾಟಿ ಸೈದ್ಧಾಂತಿಕ ವಿಚಾರಗಳು, ರಾಜಕೀಯ ವಿಚಾರಗಳು ಏನೇ ಇದ್ದರೂ ಕೂಡ ನಾವು ಭಾರತದಲ್ಲಿ ಪ್ರಸ್ತುತ ಸ್ಪರ್ಧಾ ಜಗತ್ತಿನಲ್ಲಿ ಸರ್ವೈವ್ ಆಗಬೇಕು ಅಂದರೆ ಹಿಂದಿ ಅಥವಾ ಇಂಗ್ಲೀಷ್ ಕಲಿಯೋದು ಬಹಳ ಅನಿವಾರ್ಯ. ಏನಕ್ಕೆ ಅಂತಲೂ ಕೂಡ ನಾನು ಉದಾಹರಣೆ ಸಹಿತ ಹೇಳ್ತೀನಿ. ಈಗ ನೀವು KSET exam ಬರೆಯೋದನ್ನೇ ನಾನು ಹೇಳೋದಾದರೆ, ಕನ್ನಡದಲ್ಲಿ ಸಾಕಷ್ಟು ಪುಸ್ತಕಗಳು ಇಲ್ಲ. ಒಂದು ವೇಳೆ ಕೆಲವೊಂದು ವಿಷಯಗಳಿಗೆ ಸಂಬಂಧಪಟ್ಟ ಹಾಗೆ ಇರುವಂಥ ಪುಸ್ತಕಗಳಲ್ಲೂ ಕೂಡ ಮಾಹಿತಿ ಬಹಳ ಸೀಮಿತವಾಗಿರುತ್ತೆ ಅಥವಾ ಹಳೆಯದಾಗಿರುತ್ತೆ. ನಾನು ಸಾಕಷ್ಟು ಬುಕ್ಸ್ಗಳನ್ನ ರೆಫರ್ ಮಾಡಿದೆ ಸ್ಟಾರ್ಟಿಂಗ್ KSET exam ಬರೆಯುವಂಥ ಟೈಮಲ್ಲಿ. ಮೊದಲು ನಾನು ಕನ್ನಡ ಮೀಡಿಯಮ್ ಬುಕ್ಸಲ್ಲಿ ಓದ್ಕೊಂಡು ಹೋಗಿ ಎಕ್ಸಾಮ್ ಬರೆಯುವಂಥ ಟೈಮಲ್ಲಿ ನನಗೆ ಸಾಕಷ್ಟು ಸಮಸ್ಯೆಗಳು ಉಂಟಾದವು. ಆಗ ನನಗೆ ಅರ್ಥ ಆಯಿತು ಇಂಗ್ಲೀಷ್ ಅಥವಾ ಹಿಂದಿ ಕಲಿಯೋದು ಅನಿವಾರ್ಯ ಅಂತ. ಆದ ನಂತರ ನಾನು ಹಿಂದಿಯಲ್ಲಿ ಸ್ವಲ್ಪ ನನಗೆ ಹೆಚ್ಚಿನ ಜ್ಞಾನ ಇದ್ದಿದ್ದ ಕಾರಣ ನಾನು ಹಿಂದಿಗೆ ಒತ್ತು ಕೊಟ್ಟು ಹಲವಾರು ಯೂಟ್ಯೂಬ್ ಚಾನಲ್ಗಳನ್ನ ಹಿಂದಿಯಲ್ಲಿ ರೆಫರ್ ಮಾಡಿದೆ. ಅದಾದ ನಂತರ ನನಗೆ NETಯಲ್ಲೂ ಸಕ್ಸಸ್ ಸಿಕ್ತು, ಹಾಗೆ KSET ಎಕ್ಸಾಮಲ್ಲೂ ಕೂಡ ಸಕ್ಸಸ್ ಸಿಕ್ತು. ಆದ್ದರಿಂದ ನೀವುಗಳು ಕೂಡ ಹಿಂದಿ ಅಥವಾ ಇಂಗ್ಲೀಷ್ ಕಲಿತಾಗ ಸಾಕಷ್ಟು ಜ್ಞಾನವನ್ನು ನೀವು ಸಂಪಾದನೆ ಮಾಡ್ಬೋದು. ಇನ್ನೂ ಒಂದು ಹೇಳಬೇಕು ಅಂದರೆ, ಈಗ ನೀವು ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕು ಅಂದರೆ ಇಂಗ್ಲೀಷ್ ಭಾಷೆಯಲ್ಲಿ ಉತ್ತೀರ್ಣರಾಗೋದು ಅನಿವಾರ್ಯವಾಗಿರುತ್ತೆ. ಆ ದೃಷ್ಟಿಯಿಂದನಾದರೂ ಇಂಗ್ಲೀಷ್ ಕಲಿಬೇಕಾಗುತ್ತೆ. ಇಲ್ಲಪ್ಪ, ನನಗೆ ಇಂಗ್ಲೀಷ್ ಕಲಿಯೋಕ್ಕೆ ತುಂಬ ಕಷ್ಟ ಆಗ್ತಾಯಿದೆ, ಈಗ ಸದ್ಯಕ್ಕೆ ನಾನು KSET exam pass ಮಾಡಬೇಕು ಅಂತ ಅಂದ್ಕೊಳ್ತಾ ಇರೋರು ಮುಂದೆ ಆದರೂ ನೆಟ್ ಬರಿಬೇಕಾಗುತ್ತೆ. ಆಗಾದ್ರು ನಿಮಗೆ ಇಂಗ್ಲೀಷ್ ಜ್ಞಾನ ಬೇಕಾಗುತ್ತೆ. ಕನಿಷ್ಠ ಪಕ್ಷ ನೀವು ಅವಶ್ಯಕತೆ ಇರುವಂತಹ ಬುಕ್ಸ್ ಓದಬೇಕು ಅಂದರೂ ಕೂಡ ನಿಮಗೆ ಹಿಂದಿ ಅಥವಾ ಇಂಗ್ಲೀಷ್ ಬರೋದು ಅನಿವಾರ್ಯವಾಗಿರುತ್ತೆ. ಹಾಗೆ ಪೇಪರ್ 1ಗೂ ಕೂಡ ನಿಮಗೆ ಅಷ್ಟು ಪುಸ್ತಕಗಳು ಕನ್ನಡದಲ್ಲಿ ಸಿಗೋದಿಲ್ಲ. ನೀವು ಇದನ್ನೆಲ್ಲ ವೆಬ್ಸೈಟ್ಗಳಲ್ಲಿ ಓದಬೇಕಾಗುತ್ತೆ. ಆಗ ನಿಮಗೆ ಕನ್ನಡದಲ್ಲೇ ನಮಗೆ ಮಾಹಿತಿ ಬೇಕು ಅಂದರೆ ಸ್ವಲ್ಪ ಕಷ್ಟ. ಹಾಗಾಗಿ ಈ ಭಾಷೆಗಳನ್ನು ಕಲಿತ್ರೆ ನಿಮಗೆ ಹೆಚ್ಚು ಅನುಕೂಲ ಆಗುತ್ತೆ ಅನ್ನೋದು ನನ್ನ ಸ್ವಂತ ಅನುಭವ. ಸೊ ಓಕೆ ಸ್ಟೂಡೆಂಟ್ಸ್, ನನಗೆ ಅನಿಸಿರುವಂಥ ಎಲ್ಲ ಎಕ್ಸ್ಪೀರಿಯೆನ್ಸ್ನ ಅಥವಾ ನಾನು ಫೇಸ್ ಮಾಡಿರುವಂತಹ ಚಾಲೆಂಜಸ್ಗಳನ್ನ ನಿಮ್ಮ ಒಟ್ಟಿಗೆ ಶೇರ್ ಮಾಡ್ಕೊಂಡಿದ್ದೀನಿ. ನಿಮಗೂ ಇಷ್ಟ ಆದರೆ ಅಳವಡಿಸ್ಕೊಳ್ಳಿ. ಹಾಗೆ ನೀವಿರುವಂಥ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲೂ ಕೂಡ ಈ ಒಂದು ವಿಡಿಯೋನ ಶೇರ್ ಮಾಡಿ, ಯಾರಿಗೋ ಒಬ್ರಿಗೆ ಅನುಕೂಲ ಆಗುತ್ತೆ. ನಿಮ್ಗೆ ಯಾವುದಾದ್ರೂ ಪೇಪರ್ ಬಗ್ಗೆ ಡೌಟ್ಸ್ ಇದ್ದರೆ ಅಥವಾ ಏನಾದರೂ ಕ್ಲಾರಿಫಿಕೇಷನ್ ಬೇಕಿದ್ದರೆ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ತಿಳಿಸ್ಕೊಡೋಂಥ ಪ್ರಯತ್ನ ಮಾಡ್ತೀನಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ರಾಜ್ಯಶಾಸ್ತ್ರ ವಿಷಯದಲ್ಲಿ KSET ಪರೀಕ್ಷೆಗೆ ಹೇಗೆ ಪ್ರಿಪೇರ್ ಆಗಬೇಕು, ಹಾಗೆ ಪೇಪರ್ 1ಗೆ ಸಂಬಂಧಪಟ್ಟ ಹಾಗೆ ಹೇಗೆ ನಾವು ಸ್ಟಡಿ ಮಾಡಬೇಕು ಅನ್ನೋದ್ರ ಬಗ್ಗೆಯೂ ಕೂಡ ತಿಳಿಸ್ಕೊಡ್ತೀನಿ. ಅಲ್ಲಿವರೆಗೂ ವೆಯ್ಟ್ ಮಾಡ್ತಾಯಿರಿ. ಮುಂದೆ ಸಿಗೋಣ. ಧನ್ಯವಾದಗಳು.